ಕನ್ನಡ ಕಿರುತೆರೆಯಲ್ಲಿ ಇದೀಗ ಹೊಸ ಹೊಸ ಧಾರಾವಾಹಿಗಳನ್ನು ಪರಿಚಯಿಸಲಾಗುತ್ತಿದೆ. ಟಿಆರ್ಪಿ ಲೆಕ್ಕಾಚಾರ ಉಲ್ಟಾಪಲ್ಟವಾದ ಹಿನ್ನೆಲೆಯಲ್ಲಿ ಎಲ್ಲ ವಾಹಿನಿಗಳು ಹೊಸ ಕತೆಗಳತ್ತ ಮುಖ ಮಾಡಿದೆ. ಈ ನಡುವೆ ಕಲರ್ಸ್ ಕನ್ನಡ ಸಾಲು ಸಾಲು ಹೊಸ ಧಾರಾವಾಹಿಗಳನ್ನು ಅನೌನ್ಸ್ ಮಾಡಿದೆ. ವಧು, ಯಜಮಾನ ಜೊತೆ ಜೊತೆಗೆ ಭಾರ್ಗವಿ ಎಲ್ ಎಲ್ ಬಿ ಟೈಟಲ್ ಅನ್ನು ಕೂಡ ಘೋಷಿಸಲಾಗಿದ್ದು, Bhargavi L L B serial ಮಾತ್ರ ಪ್ರಸಾರಕ್ಕೆ ಬಾಕಿ ಉಳಿದಿದೆ. ಸ್ವಪ್ನಕೃಷ್ಣ ಅವರ triple R production house Bhargavi L L ಬಿಯನ್ನ ನಿರ್ಮಿಸಲಿದ್ದು, ಅವರೇ ನಿರ್ದೇಶನದ ಹೊಣೆಯನ್ನು ಹೊತ್ತುಕೊಂಡಿದ್ದಾರೆ. ಇನ್ನು ಈ ಸೀರಿಯಲ್ನಲ್ಲಿ ನಾಯಕಿಯಾಗಿ ರಾಧಾ ಭಗವತಿ ಅಭಿನಯಿಸುತ್ತಿದ್ದು, ನಾಯಕ ಯಾರು ಅನ್ನೋದು ರಿವೀಲ್ ಆಗಿರಲಿಲ್ಲ. ಈಗ ನಾಯಕ ಯಾರು ಅನ್ನೋದು ಗೊತ್ತಾಗಿದೆ. ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿಯ ಪಟ್ಟವನ್ನು ಮಂಗಳೂರಿನ ಹುಡುಗ ಅಲಂಕರಿಸಲಿದ್ದಾನೆ. ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನಲ್ಲಿ ನಾಯಕನಾಗಿ ಮನೋಜ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಮಂಗಳೂರು ಮೂಲದ ಮನೋಜ್ ಅವರು ಕನ್ನಡ ಕಿರುತೆರೆಗೆ ಹೊಸ ಮುಖ. ತೆಲುಗು ಇಂಡಸ್ಟ್ರಿಯಲ್ಲಿ ಜನಪ್ರಿಯತೆ ಪಡೆದಿರುವ ಮನೋಜ್ ಮೊದಲ ಬಾರಿಗೆ ಕನ್ನಡ ಕಿರುತೆರೆಗೆ ಎಂಟ್ರಿ ಕೊಡುತ್ತಿದ್ದಾರೆ. ಮನೋಜ್ ಅವರು ಕನ್ನಡಕ್ಕೆ ಬರಬೇಕು ಎಂದು ಸಾಕಷ್ಟು ವರ್ಷಗಳ ಹಿಂದೆಯೇ ಬೇಡಿಕೆಯಿತ್ತು. ಆದರೆ ಕಾಲ ಕೂಡಿ ಬಂದಿರಲಿಲ್ಲ. ಈಗ ಮಂಗಳೂರಿನ ಹುಡುಗ ಮನೋಜಿಗೆ ಕಾಲ ಕೂಡಿ ಬಂದಿದೆ. ಕನ್ನಡ ಕಿರುತೆರೆಯಲ್ಲಿ ಇದೀಗ ಹೊಸ ಹೊಸ ಧಾರಾವಾಹಿಗಳನ್ನು ಪರಿಚಯಿಸಲಾಗುತ್ತಿದೆ. ಟಿಆರ್ಪಿ ಲೆಕ್ಕಾಚಾರ ಉಲ್ಟಾಪಲ್ಟವಾದ ಹಿನ್ನೆಲೆಯಲ್ಲಿ ಎಲ್ಲ ವಾಹಿನಿಗಳು ಹೊಸ ಕತೆಗಳತ್ತ ಮುಖ ಮಾಡಿದೆ. ಈ ನಡುವೆ ಕಲರ್ಸ್ ಕನ್ನಡ ಸಾಲು ಸಾಲು ಹೊಸ ಧಾರಾವಾಹಿಗಳನ್ನು ಅನೌನ್ಸ್ ಮಾಡಿದೆ. ವಧು, ಯಜಮಾನ ಜೊತೆ ಜೊತೆಗೆ ಭಾರ್ಗವಿ ಎಲ್ ಎಲ್ ಬಿ ಟೈಟಲ್ ಅನ್ನು ಕೂಡ ಘೋಷಿಸಲಾಗಿದ್ದು, Bhargavi L L B serial ಮಾತ್ರ ಪ್ರಸಾರಕ್ಕೆ ಬಾಕಿ ಉಳಿದಿದೆ. ಸ್ವಪ್ನಕೃಷ್ಣ ಅವರ triple R production house Bhargavi L L ಬಿಯನ್ನ ನಿರ್ಮಿಸಲಿದ್ದು, ಅವರೇ ನಿರ್ದೇಶನದ ಹೊಣೆಯನ್ನು ಹೊತ್ತುಕೊಂಡಿದ್ದಾರೆ. ಇನ್ನು ಈ ಸೀರಿಯಲ್ನಲ್ಲಿ ನಾಯಕಿಯಾಗಿ ರಾಧಾ ಭಗವತಿ ಅಭಿನಯಿಸುತ್ತಿದ್ದು, ನಾಯಕ ಯಾರು ಅನ್ನೋದು ರಿವೀಲ್ ಆಗಿರಲಿಲ್ಲ. ಈಗ ನಾಯಕ ಯಾರು ಅನ್ನೋದು ಗೊತ್ತಾಗಿದೆ. ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿಯ ಪಟ್ಟವನ್ನು ಮಂಗಳೂರಿನ ಹುಡುಗ ಅಲಂಕರಿಸಲಿದ್ದಾನೆ. ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನಲ್ಲಿ ನಾಯಕನಾಗಿ ಮನೋಜ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಮಂಗಳೂರು ಮೂಲದ ಮನೋಜ್ ಅವರು ಕನ್ನಡ ಕಿರುತೆರೆಗೆ ಹೊಸ ಮುಖ. ತೆಲುಗು ಇಂಡಸ್ಟ್ರಿಯಲ್ಲಿ ಜನಪ್ರಿಯತೆ ಪಡೆದಿರುವ ಮನೋಜ್ ಮೊದಲ ಬಾರಿಗೆ ಕನ್ನಡ ಕಿರುತೆರೆಗೆ ಎಂಟ್ರಿ ಕೊಡುತ್ತಿದ್ದಾರೆ. ಮನೋಜ್ ಅವರು ಕನ್ನಡಕ್ಕೆ ಬರಬೇಕು ಎಂದು ಸಾಕಷ್ಟು ವರ್ಷಗಳ ಹಿಂದೆಯೇ ಬೇಡಿಕೆಯಿತ್ತು. ಆದರೆ ಕಾಲ ಕೂಡಿ ಬಂದಿರಲಿಲ್ಲ. ಈಗ ಮಂಗಳೂರಿನ ಹುಡುಗ ಮನೋಜಿಗೆ ಕಾಲ ಕೂಡಿ ಬಂದಿದೆ.
ಕನ್ನಡ ಕಿರುತೆರೆಯಲ್ಲಿ ಇದೀಗ ಹೊಸ ಹೊಸ ಧಾರಾವಾಹಿಗಳನ್ನು ಪರಿಚಯಿಸಲಾಗುತ್ತಿದೆ. ಟಿಆರ್ಪಿ ಲೆಕ್ಕಾಚಾರ ಉಲ್ಟಾಪಲ್ಟವಾದ ಹಿನ್ನೆಲೆಯಲ್ಲಿ ಎಲ್ಲ ವಾಹಿನಿಗಳು ಹೊಸ ಕತೆಗಳತ್ತ ಮುಖ ಮಾಡಿದೆ. ಈ ನಡುವೆ ಕಲರ್ಸ್ ಕನ್ನಡ ಸಾಲು ಸಾಲು ಹೊಸ ಧಾರಾವಾಹಿಗಳನ್ನು ಅನೌನ್ಸ್ ಮಾಡಿದೆ. ವಧು, ಯಜಮಾನ ಜೊತೆ ಜೊತೆಗೆ Bhargavi L L B title ಅನ್ನು ಕೂಡ ಘೋಷಿಸಲಾಗಿದ್ದು, Bhargavi L L B serial ಮಾತ್ರ ಪ್ರಸಾರಕ್ಕೆ ಬಾಕಿ ಉಳಿದಿದೆ. ಸ್ವಪ್ನಕೃಷ್ಣ ಅವರ triple R production house Bhargavi L L ಬಿಯನ್ನ ನಿರ್ಮಿಸಲಿದ್ದು, ಅವರೇ ನಿರ್ದೇಶನದ ಹೊಣೆಯನ್ನು ಹೊತ್ತುಕೊಂಡಿದ್ದಾರೆ. ಇನ್ನು ಈ ಸೀರಿಯಲ್ನಲ್ಲಿ ನಾಯಕಿಯಾಗಿ ರಾಧಾ ಭಗವತಿ ಅಭಿನಯಿಸುತ್ತಿದ್ದು, ನಾಯಕ ಯಾರು ಅನ್ನೋದು ರಿವೀಲ್ ಆಗಿರಲಿಲ್ಲ. ಈಗ ನಾಯಕ ಯಾರು ಅನ್ನೋದು ಗೊತ್ತಾಗಿದೆ. ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿಯ ಪಟ್ಟವನ್ನು ಮಂಗಳೂರಿನ ಹುಡುಗ ಅಲಂಕರಿಸಲಿದ್ದಾನೆ. ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನಲ್ಲಿ ನಾಯಕನಾಗಿ ಮನೋಜ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಮಂಗಳೂರು ಮೂಲದ ಮನೋಜ್ ಅವರು ಕನ್ನಡ ಕಿರುತೆರೆಗೆ ಹೊಸ ಮುಖ. ತೆಲುಗು ಇಂಡಸ್ಟ್ರಿಯಲ್ಲಿ ಜನಪ್ರಿಯತೆ ಪಡೆದಿರುವ ಮನೋಜ್ ಮೊದಲ ಬಾರಿಗೆ ಕನ್ನಡ ಕಿರುತೆರೆಗೆ ಎಂಟ್ರಿ ಕೊಡುತ್ತಿದ್ದಾರೆ. ಮನೋಜ್ ಅವರು ಕನ್ನಡಕ್ಕೆ ಬರಬೇಕು ಎಂದು ಸಾಕಷ್ಟು ವರ್ಷಗಳ ಹಿಂದೆಯೇ ಬೇಡಿಕೆಯಿತ್ತು. ಆದರೆ ಕಾಲ ಕೂಡಿ ಬಂದಿರಲಿಲ್ಲ. ಈಗ ಮಂಗಳೂರಿನ ಹುಡುಗ ಮನೋಜಿಗೆ ಕಾಲ ಕೂಡಿ ಬಂದಿದೆ.